ಪರಾಶಕ್ತಿ.
ಓಂ ಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ.
Hi friends, welcome back to my channel Nandu P K Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮೊದಲು ಸ್ಟಾರ್ಟ್ ಮಾಡಿಬಿಡ್ತೀನಿ. ಇವತ್ತಿನ ವ್ಲಾಗ್ ಬಂದು ಓಂ ಶಕ್ತಿ ಪೂಜೆ ಇತ್ತು. ಹಾಗಾಗಿ ನನ್ನ ಫ್ರೆಂಡು ಮಮತಾ ಅನ್ನೋರ ಮನೆಯಲ್ಲಿ ಬಂದು ಇವತ್ತು ಪಾದ ಪೂಜೆಗೆ ಅಂತ ಅಂದ್ಬಿಟ್ಟು ಕರೆದಿದ್ರು. ಹಾಗಾಗಿ ಅವ್ರ ಮನೆಯಲ್ಲಿ ಇವತ್ತು ಪೂಜೆ ಎಲ್ಲ ಮುಗಿಸಿ ಊಟನೂ ಕೂಡ ಎಲ್ಲ ಮುಗಿಸ್ಕೊಂಡು ಅರ್ಶಿನ ಕುಂಕುಮ ತಗೋತಾ ಇದ್ದೀವಿ. ಹಾಗೆ ಇದು ಒಂದು ಸಣ್ಣ ವ್ಲಾಗ್ ಆಗಿರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ, ಹಾಗೆ ಪ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಆನ್ ಮಾಡಿಕೊಂಡ್ರೆ ನಿಮಗೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೂ ಕೂಡ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆಗ ನೀವೇ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನಲ್ಲಿ ಬಂದು ಅವರು ಪ್ರತಿ ವರ್ಷ ಅವರು ಸುಮಾರು ಆಗಲೇ ಈಗ ಹನ್ನೆರಡನೇ ವರ್ಷ ಮಾಲೆ ಹಾಕಿರೋದು. ಮಮತಾ ಮತ್ತು ಅವರ ಹಸ್ಬೆಂಡ್ ಹೆಸರು ರವಿ ಅಂತ ಅಂದ್ಬಿಟ್ಟು ಅವರು ಏನೋ ಪೂಜೆ ಅಂದ್ಕೊಂಡು ಈ ಸರಿ ಮನೆಗೆ ಪಾದ ಪೂಜೆಗೆ ಅಂತ ಅಂದ್ಬಿಟ್ಟು ಕರೆದಿದ್ರು. ಅವರು ಈ ಸರಿನೇ ಫಸ್ಟು ನಮ್ಮ ಜೊತೇಲಿ ಬಂದಿದ್ದು, ಬೇರೆ ದೇವ್ರ ಜೊತೆ ಹೋಗ್ತಾ ಇದ್ರಂತೆ. ಈ ಸರಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಡೇಟ್ಸ್ ಎಲ್ಲ ಸ್ವಲ್ಪ ಹಿಂದೆ ಮುಂದೆ ಎಲ್ಲ ಆಗಿ ಆ ಟೈಮ್ಗೆ ಅವರು ಊರಲ್ಲಿರಲ್ಲ, ಎಲ್ಲೋ ಹೋಗಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಮ್ಮ ಜೊತೆಯಲ್ಲಿ ಬರ್ತಾಯಿದ್ದಾರೆ. ಹಾಗಾಗಿ ಮನೆಯಲ್ಲಿ ಈ ಥರ ಪೂಜೆ ಇಟ್ಕೊಂಡಿದ್ದೀನಿ, ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಬರೋಕ್ಕಾಗತ್ತಾ ನಿಮಗೆ ಅಂತ ಹೇಳಿದ್ರು. ನಾವು ಬಂದು ಬುಧವಾರನೇ ದೇವಸ್ಥಾನಕ್ಕೆ ಓಂ ಶಕ್ತಿ ಟೆಂಪಲ್ಗೆ ಹೋಗೋದ್ರಿಂದ ಮಂಗಳವಾರ ಸರಿ ಆಯಿತು, ಬೆಳಿಗ್ಗೆನೇ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿ ಬ್ಯುಸಿನಲ್ಲಿ ಪಾಪ ಅವರೂ ಕೂಡ ಮಂಗಳವಾರ ಬೆಳಿಗ್ಗೆನೇ ಮನೆಗೆ ಒಂದು ಐದು ಜನನೋ ಒಂಬತ್ತು ಜನನೋ ಎಷ್ಟು ಜನ ಆಗುತ್ತೆ ಬನ್ನಿ ಅಂತ ಅಂದ್ಬಿಟ್ಟು ಹೇಳಿದರು. ಅವ್ರು ಅಂದ್ಕೊಂಡಿದ್ದಿತ್ತು ಪಾಪ ಒಂದು ಐದು ಜನ ಅಂತಲೇ. ಆದರೆ ನಾವು ಎಲ್ಲ ಸೇರಿಕೊಂಡು ಅದು ತಾಯಿ ಅಮ್ಮ ಓಂ ಶಕ್ತಿ ಎಷ್ಟು ಜನನ ಕರ್ಸ್ಕೋಬೇಕು, ಯಾರ್ಯಾರಿಗೆಲ್ಲ ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಅದು ಹಾಗೇ ಆಗೋದು ಅನ್ಕೋತಾರೆ. ನಾವು ಅಂದ್ಕೊಳ್ಳೋದೇನೂ ಆಗೋದಿಲ್ಲ. ಹಾಗಾಗಿ ನಾವೆಲ್ಲ ಒಂದು ಒಂಬತ್ತು ಜನ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನನಗೆ ಎಲ್ಲ ವಿಡಿಯೋಸ್ನ ಕೂಡ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾಕೆ ಅಂದರೆ ಅವರು ದೇವ್ರದ್ದು ಹಾಡುಗಳ್ನ ಬೇರೆ ಹಾಕ್ಬಿಟ್ಟಿದ್ರು. ಅದು ಫುಲ್ಲು ಎಲ್ಲ ಆಮೇಲೆ ಕಾಪಿರೈಟ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ತಾಯಿದ್ದೀನಿ. ನಾನು, ನನ್ನ ತಂಗಿದಿರು ಮತ್ತು ನನ್ನ ತಂಗಿ ಮಕ್ಕಳು ಎಲ್ಲರೂ ಮತ್ತು ನಮ್ಮ ಮೈದಂದಿರು, ನನ್ನ ತಮ್ಮ ಎಲ್ಲರೂ ಹೋಗಿದ್ವಿ. ಇಷ್ಟು ಜನ ಒಂಬತ್ತು ಜನ ಹೋಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿ, ಊಟನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಟೊಮೆಟೊ ಬಾತ್ ಮಾಡಿದರು. ಬಾತ್ ಮಾಡಿ ಪೊಂಗಲ್ಲು ಮತ್ತು ಕಾಳು ಉಸ್ಲಿ ಮತ್ತು ಅಂಬ್ಲಿ ಎಲ್ಲ ಮಾಡಿದರು. ಚೆನ್ನಾಗಿತ್ತು. ಮತ್ತು ಅವರು ಏನು ಅಂದ್ಕೊಂಡಿದ್ದಾರೋ ಅದು ನಿರ್ವಿಘ್ನವಾಗಿ ನಡೀಲಿ ಮತ್ತು ಅವ್ರು ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ ಅಂದ್ಬಿಟ್ಟು ನಾನು ಕೂಡ ಬೇಡ್ಕೋತೀನಿ.
ನಂಗೆ ಬೇಡ, ನಾನ್ ತಿನ್ನಲ್ಲ.
ಏನ್ ಹಂಗ್ ಬೇಡ.
ದೀಪ ಇದು ತಿನ್ರಿ.
ಏ, ನಾನ್ ತಿನ್ನಲ್ಲ ನಯನ.
ತಿನ್ರಿ ಏನಾಗಲ್ಲ.
ನಾನು ಬಂದಾಗ ಎಲ್ಲ ಇಲ್ಲಿ ಬಂದೇ ಬರ್ತೀನಲ್ಲ ನಾನು.
ಸರಿ ಆಯ್ತು, ತಿನ್ರಿ. ಏನ್ ಚಾಕ್ಲೇಟ್ ತಗೋತೀಯ, ಏನ್ ತಗೋತೀಯ? ಚಾಕ್ಲೇಟ್ ತಗೋ, ತಿನ್ನು.
ಲೇ, ನಾನ್ ಮನೆ ಹತ್ರನೂ ತಿನ್ನಲ್ಲ, ಇಲ್ಲಿ ತಿಂತೀನ. ಬಮ್ಮ.
ನಯನನ್ ಬರ್ಡೇ ನೋಡಿ. ಅರೆ, ನಾನು ಅಮ್ಮ.
ಹಾಗೆ ಬಂದು ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಇತ್ತು ನಾಳೆ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗೋದ್ರಿಂದ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇಲ್ಲಿಗೆ ಇವತ್ತು ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ.